ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ರಿಗೂ. ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ? ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಸೊ ವ್ಲಾಗಿಂಗ್ ಶುರುನಲ್ಲೇ ಒಂದು ರೆಸಿಪಿನ ಶೇರ್ ಮಾಡ್ತಾ ಇದ್ದೀನಿ. ಸೊ ಇದು ನಮ್ಮ ತುಂಬ ನಾವು ಚಿಕ್ಕ ಮಕ್ಕಳಿದ್ದಾಗ ನಾವು ನಮ್ಮ ಮನೇಲಿ ನಾವು ತುಂಬ ಜಾಸ್ತಿ ಮಾಡ್ತಾ ಇದ್ದಂಥ ಸಾಂಬಾರು, ನನಗೆ ಮೋಸ್ಟ್ ಫೇವ್ರೇಟ್ ಸಾಂಬಾರು ಅಂತಲೇ ಹೇಳ್ಬೋದು. ಸೊ ಟೊಮೊಟೊ ಸಾಂಬಾರು ಮಾಡ್ತಾಯಿದ್ದೀನಿ. ಸೊ ಇದನ್ನು ಹೇಗೆ ಮಾಡ್ತೀನಿ ಅನ್ನೋದನ್ನು ಇವತ್ತು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಹಾಗೆ ಈ ಸಾಂಬಾರು ಪ್ರತಿ ಸಲ ಮಾಡುವಾಗಲೂ ನಮ್ಮ ಚೈಲ್ಡ್ಹುಡ್ ಮೆಮೊರಿನೇ ನಮಗೆ ತಲೆಗೆ ಬರುತ್ತೆ. ಸೊ ಅವಾಗೆಲ್ಲ ಎಷ್ಟು ಎಂಜಾಯ್ ಮಾಡಿಕೊಂಡು ಈ ಒಂದು ಸಾಂಬಾರನ್ನ ನಾವು ತಿಂತಾಯಿದ್ವಿ ಅನ್ನೋದೆಲ್ಲ ನಮಗೆ ಹಳೆಯ ನೆನಪುಗಳೆಲ್ಲ ಬರುತ್ತೆ. ಸೊ ಹಾಗಾಗಿ ಇವತ್ತು ತುಂಬ ಆಸೆ ಆಯಿತು ಅಂತ ಹೇಳಿ ಮಾಡ್ಕೋತಾ ಇದ್ದೀನಿ. ಸೊ ಬನ್ನಿ ಯಾವ ರೀತಿ ಮಾಡ್ಕೊಳ್ಳೋದು ಅಂತ ನೋಡೋಣ. ಸೊ ಇಲ್ಲಿ ಒಂದು ಪಾತ್ರೆ ಇಟ್ಕೊಂಡು ನಾನು ಎಣ್ಣೆ ಒಗ್ಗರಣೆ ಹಾಕೋತಾ ಇದ್ದೀನಿ. ಎಣ್ಣೆ, ಸಾಸಿವೆ, ಕ ಮತ್ತು ಬೆಳ್ಳುಳ್ಳಿ, ಕರಿಬೇವು, ಒಣಮೆಣ್ಸಿನ್ಕಾಯಿ, ಸೊ ಇದಿಷ್ಟನ್ನು ಹಾಕ್ಕೊಂಡು ಒಗ್ಗರಣೆ ಮಾಡ್ಕೋತಾ ಇದ್ದೀನಿ. ಅದ್ರ ಜೊತೆಗೆ ಸ್ವಲ್ಪ ಹಿಂಗನ್ನು ಕೂಡ ಹಾಕ್ತಾಯಿದ್ದೀನಿ. ಸೊ ಹಿಂಗೆ ಹಾಕ್ಕೊಂಡು ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಸೊ ಇದೆಲ್ಲ ಫ್ರೈ ಆದಮೇಲೆ ನಾನಿಲ್ಲಿ ಒಂದು ಎರಡರಿಂದ ಮೂರು ಈರುಳ್ಳಿನ ಕಟ್ ಮಾಡಿ ಇಟ್ಕೊಂಡಿದ್ದೆ. ಸೊ ಅದನ್ನು ಕೂಡ ಹಾಕ್ತಾಯಿದ್ದೀನಿ. ಸೊ ಇದು ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಟೇಸ್ಟ್ ಅಂತೂ ನೆಕ್ಸ್ಟ್ ಲೆವೆಲಲ್ಲಿರುತ್ತೆ. ಸೊ ಒಂದು ಸಲ ನೀವು ಟ್ರೈ ಮಾಡಿ. ತುಂಬ ರೀತಿಯಲ್ಲಿ ತುಂಬ ವಿಧಿ ವಿಧಾನಗಳಲ್ಲಿ ಟೊಮೊಟೊ ಸಾಂಬಾರು ಆಗ್ಬೋದು ಮತ್ತು ರಸಮ್ ಆಗ್ಬೋದು, ತುಂಬ ರೀತಿಯಲ್ಲಿ ಮಾಡ್ತಾರೆ. ಬಟ್ ಇದು ನಾವು ನಮ್ಮ ಚೈಲ್ಡ್ಹುಡ್ಡಲ್ಲಿ ನಾವು ಮಾಡ್ಕೋತಾ ಇದ್ದಂಥ ಒಂದು ರೆಸಿಪಿ ಅಂತಲೇ ಹೇಳ್ಬೋದು. ಈಗ ನಾನು ಇದಕ್ಕೆ ಒಂದು ನಾಲ್ಕರಿಂದ ಐದು ಟೊಮೊಟೊನ ಕೈಯಲ್ಲೇ ಹಾಗೆ ಸ್ಮ್ಯಾಶ್ ಮಾಡಿ ಹಾಕ್ಕೊಂಡಿದ್ದೀನಿ. ಸೊ ನಾನು ಹಸಿ ಟೊಮೊಟೊನ ಹಾಗೆ ಕೈಯಲ್ಲಿ ಸ್ಮ್ಯಾಶ್ ಮಾಡಿಬಿಟ್ಟು ಹಣ್ಣಾಗಿರುವಂಥ ಟೊಮೊಟೊನ ಸ್ಮ್ಯಾಶ್ ಮಾಡಿ, ಅಂದರೆ ಚೆನ್ನಾಗಿ ಅದನ್ನು ಕಿವುಚ್ಬಿಟ್ಟು ಹಾಕ್ಕೊಂಡಿದ್ದೀನಿ. ಸೊ ಹಾಕ್ಕೊಂಡು ಇದನ್ನು ಎಣ್ಣೆಯಲ್ಲಿ ಚೆನ್ನಾಗಿ ಬಾಡಿಸ್ಬೇಕು. ಸ್ವಲ್ಪ ಸಾಲ್ಟನ್ನು ಹಾಕಿದ್ರೆ ಟೊಮೊಟೊ ಬೇಗ ಬೇಯುತ್ತೆ. ಸೊ ಅದನ್ನು ಎಣ್ಣೆಯಲ್ಲಿ ಚೆನ್ನಾಗಿ ಬಾಡಿಸ್ಬೇಕು. ಅದು ಟೊಮೊಟೊ ಎಲ್ಲ ಎಣ್ಣೆಯಲ್ಲಿ ಚೆನ್ನಾಗಿ ಬೆಂದಷ್ಟು ನಿಮಗೆ ಸಾಂಬಾರು ತುಂಬ ರುಚಿಯಾಗಿ ಬರುತ್ತೆ. ಸೊ ಅದಾದಮೇಲೆ ನಾವು ಮನೆಯಲ್ಲಿ ಮಾಡಿಸಿರುವಂಥ ಬೇಳೆ ಸಾಂಬಾರು ಪೌಡರ್ ಏನಿದೆ, ಸೊ ಅದನ್ನು ಕೂಡ ಒಗ್ಗರಣೆ ಜೊತೆಗೆ ಹಾಕೋತಾ ಇದ್ದೀನಿ. ಏಕೆಂದರೆ ಎಣ್ಣೆಯಲ್ಲೇ ಈ ಖಾರ ಎಲ್ಲ ಅಂದರೆ ಆ ಸಾಂಬಾರು ಪೌಡ್ರು ಖಾರ ಎಲ್ಲ ಏನಿದೆ, ಸೊ ಅದೆಲ್ಲ ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಆದರೆ ಟೇಸ್ಟು ತುಂಬ ಚೆನ್ನಾಗಿ ಬರುತ್ತೆ ಅನ್ನೋ ಕಾರಣಕ್ಕೆ ನಾನು ಸಾಂಬಾರು ಪೌಡ್ರನ್ನ ಹಾಕ್ಕೊಂಡು ಎಣ್ಣೆಯಲ್ಲಿ ಬಾಡಿಸ್ಕೊತಾ ಇದ್ದೀನಿ. ತುಂಬ ರುಚಿಯಾಗಿ ಬರುತ್ತೆ. ಸೊ ನೆಕ್ಸ್ಟ್ ಲೆವೆಲಲ್ಲೇ ರುಚಿ ಟೇಸ್ಟ್ ಅನ್ನೋದು ತುಂಬ ಚೆನ್ನಾಗಿ ಬರುತ್ತೆ. ಸೊ ಹಾಗಾಗಿ ಇವಾಗ ನಾನು ಅದನ್ನೆಲ್ಲ ಎಣ್ಣೆಯಲ್ಲಿ ಬಾಡಿಸ್ಕೊಂಡಾದಮೇಲೆ ಸೊ ಇದ್ರ ಜೊತೆಗೆ ನಾನು ಸೈಡಲ್ಲಿ ಬಿಸಿ ನೀರನ್ನು ಇಟ್ಟಿದ್ದೆ. ಸೊ ಬಿಸಿ ನೀರನ್ನು ನಮಗೆ ಎಷ್ಟು ಹದ ಬೇಕೋ, ಸೊ ರೈಸಿಗೆ ಬೇಕಾ ಇಲ್ಲ ಮುದ್ದೆಗೆ ಬೇಕಾ ನೋಡಿಕೊಂಡು ನಾವು ಸಾಂಬಾರಿಗೆ ನೀರನ್ನು ಸೇರಿಸ್ಕೋಬೇಕಾಗತ್ತೆ. ಸೊ ನೀರನ್ನು ನೋ ನೋಡಿಕೊಂಡು ಸೇರಿಸ್ಕೊಂಡು ಇದಕ್ಕೆ ಉಪ್ಪು ಮತ್ತು ಹುಣಸೆಹಣ್ಣಿನ ರಸ, ಸೊ ಇದಿಷ್ಟನ್ನು ಹಾಕಿ ಚೆನ್ನಾಗಿ ಕುದಿಸಿದ್ರೆ ಆಯಿತು. ಸೂಪರ್ ಆಗಿರುವಂಥ ಒಂದು ಒಳ್ಳೆ ಟೇಸ್ಟಿಯಾದಂಥ ಮೊಟೊಮೊಟೊ ರಸಮ್, ರಸಮ್ ಅನ್ನೋದಕ್ಕಿಂತ ಸಾಂಬಾರು, ಟೊಮೊಟೊ ಸಾಂಬಾರು ರೆಡಿ ಆಗುತ್ತೆ. ಹಾಗೆ ನಾನು ಚೈಲ್ಡ್ಹುಡ್ಡಲ್ಲಿ ಮೊದಲು ಕಲಿತಂಥ ಮೊದಲ ಸಾಂಬಾರಿದು. ಸೊ ನಾನು ಅಡುಗೆ ಕಲಿಯುವಾಗ ನನಗೆ ಫಸ್ಟು ನಾನು ಕಲ್ತಿದ್ದು ಇದೇ ಸಾಂಬಾರು. ಸೊ ನನಗೆ ಅಮ್ಮ ಹೇಳ್ಕೊಟ್ಟಂಥ ಸಾಂಬಾರು ಇದೇನೆ. ಸೊ ಅವಾಗ ಮಾಡಿದಾಗ ಸ್ಟಾರ್ಟಿಂಗಲ್ಲಿ ಸ್ವಲ್ಪ ಹಾಗೆ ಹೀಗೆ ಆಗಿತ್ತು. ಸೊ ಆಮೇಲೆ ಆಮೇಲೆ ನನಗೆ ಒಂದೊಂದೇ ಕಲ್ತು ಕಲಿತಾ ಕಲಿತಾ ಹೋದಂಗೆ ನನಗೆ ಎಲ್ಲನೂ ರೂಢಿ ಆಯಿತು. ಮತ್ತು ಯಾವ್ದ್ಯಾವುದು ಎಷ್ಟೆಷ್ಟು ಹಾಕಬೇಕು, ರುಚಿಗೆ ತಕ್ಕನ ತಕ್ಕಂತೆ ನಾವು ಎಷ್ಟೆಷ್ಟನ್ನು ನಾವು ಹಾಕೋಬೇಕು, ಹುಳಿ ಆಗಲಿ ಉಪ್ಪು ಖಾರ, ಸೊ ಇದನ್ನೆಲ್ಲ ಹೇಗೆ ಹಾಕೋಬೇಕು ಅಂತ ಆಮೇಲೆ ಆಮೇಲೆ ಕಲ್ತಿದ್ದು. ಸೊ ಅದಕ್ಕೆ ನಾನು ಪ್ರತಿ ಸಲನೂ ಹೇಳ್ತಾ ಇರ್ತೀನಿ, ಸೊ ಹುಟ್ಟಿನಿಂದನೇ ಯಾರೂ ಏನನ್ನೂ ಕಲಿಯೋದಿಲ್ಲ ಅನ್ನೋದಕ್ಕೆ ಅನ್ನೋದನ್ನು. ಸೊ ಸಾಂಬಾರಂತೂ ತುಂಬ ಚೆನ್ನಾಗಿ ಬಂದಿತ್ತು. ಸೊ ಇದು ಬುಧವಾರದ ವೀಡಿಯೋ ನಾನು ಮಾಡ್ತಿರೋದು. ಮಧ್ಯಾಹ್ನ ಸಾಂಬಾರು ರೆಸಿಪಿನ ಶೇರ್ ಮಾಡಿಕೊಂಡೆ. ಸೊ ಸೊ ಅದಾದಮೇಲೆ ನಾನು ಯಾವುದೇ ವೀಡಿಯೋನ ಮಾಡಿರಲಿಲ್ಲ. ಸರಿ, ಸಂಜೆಗೂ ಅದೇ ಸಾಂಬಾರಿತ್ತು. ಮತ್ತು ಯಜಮಾನ್ರು ಕೂಡ ಹೊರಗಡೆ ಅಂದರೆ ಹಾಸನ್ಗೆ ಹೋಗಿದ್ದರು. ಸೊ ಅವರು ಬರದಿರೋ ಕಾರಣ ಮ ನೈಟು ಬರೀ ರೈಸ್ ಮಾಡಿಕೊಂಡು ಊಟ ಮಾಡಿದ್ವಿ. ಸೊ ಈ ವಿಡಿಯೋ ಮಾಡ್ತಿರೋದು ರಾತ್ರಿ ಹನ್ನೆರಡು ಗಂಟೆ ಸುಮಾರಿಗೆ ಈ ವಿಡಿಯೋನ ನಾನು ರೆಕಾರ್ಡ್ ಮಾಡ್ತಾ ಇರೋದು. ಏಕೆಂದರೆ ಯಾಕೋ ನಿದ್ದೆ ಬರಲಿಲ್ಲ. ಸೊ ಮನೇಲಿ ಯಜಮಾನ್ರು ಇಲ್ಲ, ಹೊರಗಡೆ ಎಲ್ಲೋ ಹೋಗಿದ್ದಾರೆ ಅಂದಾಗ ತುಂಬಾ ಭಯ ಆಗುತ್ತೆ. ಏಕೆಂದರೆ ಅವರು ಡ್ರೈವಿಂಗ್ ಫೀಲ್ಡಲ್ಲಿರೋದ್ರಿಂದ ಸೊ ಅದು ಒಂಥರ ಭಯ ಇದ್ದೇ ಇರುತ್ತೆ. ಸೊ ಅವ್ರು ಹೋಗಿ ಅವ್ರು ಹೋಗುವಂಥ ಡೆಸ್ಟಿನೇಷನ್ ಸೇರಿ ತಲುಪಿದ್ದಾರೆ ಅನ್ನೋವರೆಗೂ ಕಣ್ಣಿಗೆ ನಿದ್ದೆ ಬರಲ್ಲ. ಸೊ ಅವ್ರು ಸೇಫಾಗಿದ್ದಾರೆ ಅನ್ನೋವರೆಗೂ ನನಗೆ ಇವತ್ತೇ ಅಂತಲ್ಲ, ನನ್ನ ಮದುವೆ ಆಗಿ ಹತ್ತು ವರ್ಷ ಆಯಿತು. ಸೊ ಹತ್ತು ವರ್ಷದಿಂದ ನಂದು ಇದೇ ಪ್ರಾಬ್ಲಮ್. ಸೊ ಅವರೆಲ್ಲೋ ಒಂದು ಕಡೆ ಸೇಫಾಗಿದ್ದಾರೆ ಅಂತ ಅವ್ರು ನನಗೆ ಕಾಲ್ ಮಾಡಿದಾಗಲಷ್ಟೇ ನನಗೆ ಒಂದು ಮನಸ್ಸಿಗೆ ಸಮಾಧಾನ ಆಗುತ್ತೆ. ಸೊ ಅವರು ಅಲ್ಲಿ ಹೋಗಿ ತಲುಪೋಕ್ಕೆ ಒಂದು ಸುಮಾರು ಒಂದು ಗಂಟೆ ಆಗುತ್ತೆ ಅಂತ ಹೇಳಿದ್ರು. ಸರಿ, ಅಲ್ಲಿವರೆಗೂ ನನಗೆ ನಿದ್ದೆ ಅಂತೂ ಬರಲ್ಲ. ಹಾಗಾಗಿ ನಾನು ಸ್ವಲ್ಪ ಮನೇನಾದರೂ ಕ್ಲೀನ್ ಮಾಡ್ಕೊಳ್ಳೋಣ, ಹೇಗಿದ್ದರೂ ಹಬ್ಬ ಬರ್ತಾಯಿದೆ ಶಿವರಾತ್ರಿ ಹಬ್ಬ, ಮನೇನಾದರೂ ಕ್ಲೀನ್ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಅಡುಗೆ ಮನೆಯಲ್ಲಿ ಡಬ್ಬಗಳನ್ನ, ಅಂದರೆ ದಿನಸಿ ಗ್ರಾಸರಿ ಡಬ್ಬಗಳೇನಿದೆ ಸೊ ಅದನ್ನು ಸ್ವಲ್ಪ ತೊಳ್ಕೊಂಬಿಡೋಣ ಅಂತ ಹೇಳ್ಬಿಟ್ಟು ಇವಾಗ ತೊಳ್ಕೊತಾ ಇದ್ದೀನಿ. ನಾನು ಸಾಮಾನ್ಯವಾಗಿ ನನಗೆ ಏನೇನು ಖಾಲಿಯಾಗಿದೆ ಸೊ ಅಲ್ಲಲ್ಲೇ ನಾನೆಲ್ಲ ವಾಶ್ ಮಾಡಿ ಮತ್ತೆ ಡಬ್ಬಿಗೆ ಫಿಲ್ ಮಾಡಿರ್ತೀನಿ. ಬಟ್ ಈಗ ಹಬ್ಬ ಇರೋದ್ರಿಂದ ಸ್ವಲ್ಪ ಅದು ಆ ಡಬ್ಬಗಳೆಲ್ಲ ಏನಿಟ್ಟಿದ್ದೀನಿ ಆ ಒಂದು ಜಾಗನೆಲ್ಲ ಕ್ಲೀನ್ ಮಾಡ್ಕೊಳ್ಳೋಣ ಅಂತೇಳ್ಬಿಟ್ಟು ಇವಾಗ ಎಲ್ಲ ಡಬ್ಬನೂ ತೆಗೆದು ಕ್ಲೀನ್ ಮಾಡ್ಕೋತಾ ಇದ್ದೀನಿ. ನನಗೆ ಏನಂದರೆ ನನಗೆ ಟೈಮ್ ಸಿಕ್ತು ಅಂದರೆ ನನಗೆ ಅದು ರಾತ್ರಿ ಎಷ್ಟು ಗಂಟೆನಾದರೂ ಆಗಲಿ ನಾನು ಇಂಟ್ರೆಸ್ಟ್ ಇತ್ತು ಅಂದರೆ ನಾನು ಕೆಲಸನ ಮುಗಿಸ್ಕೊಂಬಿಡ್ತೀನಿ. ಸೊ ಇಂಟ್ರೆಸ್ಟ್ ಇಲ್ಲ ಅಂದರೆ ನಾನು ಏನೂ ಮಾಡೋಕ್ಕೋಗಲ್ಲ, ಅದೊಂದು ನಂದು ಬ್ಯಾಡ್ ಹ್ಯಾಬಿಟ್ಸು. ಸೊ ಹಾಗಾಗಿ ಯಜಮಾನ್ರು ಕೂಡ ಫೋನ್ ಮಾಡಿಲ್ಲ, ಅಲ್ಲಿವರೆಗೂ ನನ್ನ ಕೆಲಸನಾದರೂ ಮುಗಿಸ್ಕೊಳ್ಳೋಣ ಅಂಥೇಳಿ ಮಾಡ್ಕೋತಾ ಇದ್ದೀನಿ. ಸೊ ಅದು ಅಲ್ಲದೆ ನನಗೆ ಆವಾಗ ಒಂಬತ್ತು ಗಂಟೆ ಸುಮಾರಿಗೆ ನನಗೆ ಫೋನ್ ಮಾಡಿದರು ಯಜಮಾನ್ರು. ಸೊ ಫೋನ್ ಮಾಡಿ ಹೀಗೆ ಶಿವರಾತ್ರಿ ಹಬ್ಬದ ದಿನವೇ ಮಹದೇಶ್ವರ ಬೆಟ್ಟಕ್ಕೆ ಹೋಗೋಣ ಅಂತ ನನಗೆ ಕಾಲ್ ಮಾಡಿದ್ರು. ಸೊ ಇವಾಗ ನಾವು ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ ಅಂದಾಗ ಮತ್ತು ಹಬ್ಬ ಬರ್ತಾಯಿದೆ ಅಂದಾಗ ನಾವು ಮನೆಯೆಲ್ಲ ಹೇಗೆ ಇಟ್ಕೊಂಡು ನಾ ಹೋಗೋಕ್ಕಾಗಲ್ಲ. ಸೊ ಹಾಗಾಗಿ ನಾನು ಆ ಗುರುವಾರ ಬೆಳಿಗ್ಗೆ ಎದ್ದು ಇದನ್ನೆಲ್ಲ ಮಾಡ್ಕೊಳ್ಳೋಣ ಅನ್ನೋ ಪ್ಲ್ಯಾನಲ್ಲಿ ನಂದಿತ್ತು. ಅಂದರೆ ಬೆಟ್ಟಕ್ಕೆ ಹೋಗುವಂಥ ಪ್ಲ್ಯಾನ್ ಏನೂ ಇರಲಿಲ್ಲ. ಸೊ ಗುರುವಾರ ಬೆಳಗ್ಗೆ ಎದ್ದು ಈ ಅಡುಗೆ ಮನೆ ಎಲ್ಲ ಕ್ಲೀನ್ ಮಾಡಿಕೊಂಡು ದೇವ್ರ ಮನೆ ಕ್ಲೀನ್ ಮಾಡ್ಕೊಂಬಿಡೋಣ, ಎರಡು ಒಂದೇ ದಿನ ಆಗುತ್ತೆ ಅಂದ್ಬಿಟ್ಟು ನಾನು ಪ್ಲ್ಯಾನ್ ಮಾಡ್ಕೊಂಡಿದ್ದೆ. ಸೊ ಇವರು ಒಂಬತ್ತು ಗಂಟೆ ಸುಮಾರಿಗೆ ಬುಧವಾರ ನೈಟ್ ಒಂಬತ್ತು ಗಂಟೆ ಸುಮಾರಿಗೆ ಇವರು ಫೋನ್ ಮಾಡಿ ಆ ಥರ ಹೇಳಿದಾಗ ಸೊ ನನಗೆ ಜಾಸ್ತಿ ಟೈಮ್ ಸಿಗ್ ಇರಲಿಲ್ಲ. ಸರಿ ಅಂದ್ಬಿಟ್ಟು ಹೇಗಿದ್ದರೂ ನಿದ್ದೆ ಬರಲ್ಲ ಅಲ್ವಾ, ಅಟ್ಲೀಸ್ಟ್ ಅಡುಗೆ ಮನೆನಾದರೂ ಕ್ಲೀನ್ ಮಾಡ್ಕೊಂಬಿಡೋಣ ಅಂಥೇಳಿ ಮಾಡ್ಕೋತಾ ಇದ್ದೀನಿ. ಸೊ ಒಂದು ಎರಡು ಸ್ಟೆಪ್ಪಲ್ಲಿರೋ ಅಷ್ಟೇ ನಾನು ಜಾಸ್ತಿ ಬಳಸೋದು, ಕೈಯಲ್ಲಿ ಮುಟ್ಟೋದು, ಸೊ ಅದಷ್ಟೇ. ಸೊ ಮೇಲ್ಗಡೆ ಸೆಲ್ಫಲ್ಲಿ ನಾನೇನು ಜಾಸ್ತಿ ಮುಟ್ಟೋದಾಗಲಿ ಅದನ್ನೆಲ್ಲ ಅಲ್ಲಿರುವಂಥ ಐಟಮ್ಸ್ ತೊಗೊಳೋದಾಗಲಿ ಅದೇನೂ ಮಾಡಲ್ಲ. ಸೊ ಸದ್ಯಕ್ಕೆ ಇಷ್ಟಿರಲಿ. ಮತ್ತು ಯುಗಾದಿ ಹಬ್ಬ ಬರ್ತಾಯಿದೆ. ಸೊ ಈಗ ಯುಗಾದಿ ಹಬ್ಬಕ್ಕೆ ನಾನು ಮತ್ತೆ ಎಲ್ಲ ಕ್ಲೀನ್ ಮಾಡಬೇಕು. ಸೊ ಏಕೆಂದರೆ ನಮ್ಮ ಯುಗಾದಿ ಹಬ್ಬನೇ ಅಲ್ವಾ ನಮಗೆ ಹೊಸ ವರ್ಷ. ಸೊ ಹಾಗಾಗಿ ಹಬ್ಬಕ್ಕೆಲ್ಲ ಕ್ಲೀನ್ ಮಾಡೋಣ ಅಂತೇಳಿ ಇವಾಗ ಸಿಂಪಲ್ಲಾಗಿ ಮಾಡ್ಕೋತಾ ಇದ್ದೀನಿ. ಸೊ ಅದಾದಮೇಲೆ ಇದು ಗುರುವಾರ ಬೆಳಿಗ್ಗೆ. ಸೊ ಗುರುವಾರ ಬೆಳಿಗ್ಗೆ ನಾನಿವಾಗ ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ದೇವ್ರ ಪಾತ್ರೆನೆಲ್ಲ ಕ್ಲೀನಾಗಿ ವಾಶ್ ಮಾಡ್ಕೋತಾ ಇದ್ದೀನಿ. ಸೊ ದೇವ್ರ ಪಾತ್ರೆನೆಲ್ಲ ಕ್ಲೀನಾಗಿ ವಾಶ್ ಮಾಡಿಕೊಂಡು ಪೂಜೆ ಮಾಡಿಬಿಟ್ಟು ನಾವು ಗುರುವಾರ ಮಧ್ಯಾಹ್ನ ಹೊರಡೋಣ ಅಂತ ಪ್ಲ್ಯಾನ್ ಆಗಿದ್ದಿದ್ದು. ಬಟ್ ಯಜಮಾನ್ರು ಬಂದು ಹಾಸನ್ಗೆ ಹೋಗಿದ್ದವರು, ಅವರು ಬರಲಿಲ್ಲ. ಡ್ಯೂಟಿ ಮುಗಿಯೋದು ಸ್ವಲ್ಪ ಲೇಟ್ ಆಯಿತು ಅಂತೇಳಿ ಲೇಟಾಗಿ ಬಂದರು. ಸಂಜೆ ಒಂದು ಏಳು ಗಂಟೆಗೆ ಬ ಬಂದರು. ಸೊ ಇವಾಗ ನಾವು ದೇವಸ್ಥಾನಕ್ಕೆ ಹೋಗ್ತೀವಿ ಅಂತ ಅಂದ್ಕೊಂಡ್ಬಿಟ್ಟಿದ್ದೀವಿ. ಸೊ ಅಂದ್ಕೊಂಡ್ಮೇಲೆ ಮತ್ತದನ್ನು ನಿಲ್ಲಿಸೋದು ಬೇಡ ಅಂತ ಹೇಳ್ಬಿಟ್ಟು ನಾವೇನು ಮಾಡಿದ್ವಿ, ಅದೆಷ್ಟೊತ್ತಾದರೂ ಆಗಲಿ ಬಸ್ಗಳಿರುತ್ತೆ, ಸೊ ನಾವು ಬಸ್ ಬಸ್ಸಲ್ಲೇ ಹೋಗಬೇಕು ಅಂತ ಪ್ಲ್ಯಾನ್ ಮಾಡಿದ್ದಿದ್ದು. ಯಾಕೆಂದರೆ ನಾವು ಮ ತಾಳ್ಬೆಟ್ಟಕ್ಕೆ ಹೋಗಿ ತಾಳ್ಬೆಟ್ಟದಿಂದ ಪಾದಯಾತ್ರೆ ಮಾಡಿಕೊಂಡು ನಡ್ಕೊಂಡು ಬೆಟ್ಟ ಹತ್ಕೊಂಡು ಹೋಗೋಣ ಅಂತ ಪ್ಲ್ಯಾನ್ ಮಾಡಿದ್ದಿದ್ದು. ಮತ್ತು ರಿಟರ್ನ್ ಬರ್ತಾ ನಾವು ಗಾಡಿ ಓಡಿಸ್ಕೊಂಡು ಬರೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಪ್ಲ್ಯಾನ್ ಮಾಡಿಕೊಂಡು ಬಸ್ಸಲ್ಲಿ ಹೋಗೋಕ್ಕೆ ನಾವು ಪ್ಲ್ಯಾನ್ ಮಾಡಿದ್ದಿದ್ದು. ಬಟ್ ಯಜಮಾನ್ರು ಬರೋದು ಸ್ವಲ್ಪ ಲೇಟ್ ಆಗಿದ್ದರಿಂದ ನಾವು ಮನೆ ಬಿಟ್ಟಿದ್ದೆ ನೈಟು ಎಂಟು ಗಂಟೆ ಆಯಿತು. ಸೊ ಎಂಟು ಗಂಟೆಗೆ ನಾವು ಮನೆ ಬಿಟ್ಟಿದ್ದು. ಬಸ್ಸೇನೋ ಸಿಕ್ತು, ರೆಗ್ಯುಲರ್ ಬಸ್ ಹಾಕಿದ್ರು ಇಲ್ಲಿ ಮಹದೇಶ್ವರ ಜಾತ್ರಾ ಮಹೋತ್ಸವ ಅಂತೇಳಿ ವಿಶೇಷ ಜಾತ್ರೆ ವಿಶೇಷ ಅಂದ್ಬಿಟ್ಟು ಬಸ್ಗಳೆಲ್ಲ ಹಾಕಿದರು. ಸೊ ಅದೇ ಬಸ್ಸಲ್ಲಿ ನಾವು ಹೋಗಿದ್ದು. ಸೊ ನಾವು ಹೋಗೋಷ್ಟರಲ್ಲಿ ಇಲ್ಲಿಂದ ಎಂಟು ಗಂಟೆಗೆ ನಾವು ಮನೆ ಬಿಟ್ಟಿದ್ದು. ನಂದು ಸಂಜೆನೇ ಎಲ್ಲ ಪೂಜೆ ನೈವೇದ್ಯ ಎಲ್ಲ ಸಂಜೆನೇ ಮಾಡಿಬಿಟ್ಟೆ. ಯಾಕೆಂದರೆ ಶಿವರಾತ್ರಿ ಹಬ್ಬದ ದಿನವೇ ನಾವು ಬೆಟ್ಟಕ್ಕೆ ಹೋಗಬೇಕಾಗಿದ್ರಿಂದ ನಾನು ಗುರುವಾರ ಸಂಜೆನೇ ನೈವೇದ್ಯ ಮಾಡಿ ನೈವೇದ್ಯಕ್ಕೆ ಹಾಲಿಟ್ಟು ಮತ್ತು ಮಾಮೂಲಿ ಎಲೆ ಅಡಿಕೆ ಬಾಳೆಹಣ್ಣು ಸೊ ಇದನ್ನೆಲ್ಲ ಇಟ್ಬಿಟ್ಟು ಪೂಜೆ ಮಾಡಿ ಕ್ಲೀನಾಗಿ ಪೂಜೆ ಮಾಡಿಬಿಟ್ಟು ಹೊರಡೋಣ ಅಂಥೇಳಿ ನಾನು ಪ್ಲ್ಯಾನ್ ಮಾಡಿಕೊಂಡು ಬೆಳಗ್ಗೆನೇ ಇದನ್ನೆಲ್ಲ ಆ ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡ್ಕೋತಾ ಇದ್ದೀನಿ. ಸೊ ಬೆಳಗ್ಗೆ ಎದ್ದಿದ ತಕ್ಷಣ ಅಡುಗೆ ಮನೆ ಸ್ವಲ್ಪ ಹಾಗೆ ಬಿಟ್ಟಿದ್ದೆ, ಆ ಅಡುಗೆ ಮನೆಯೂ ಎಲ್ಲ ಕ್ಲೀನ್ ಮಾಡ್ಕೊಂಬಿಟ್ಟು ಇವಾಗ ನಾನು ದೇವ್ರ ಮನೆನ ಕ್ಲೀನ್ ಮಾಡ್ಕೋತಾ ಇದ್ದೀನಿ. ಸೊ <clears throat> ನಾವು ಹಿಂಗೇ ಸೊ ಏನು ಎಕ್ಸ್ಪೆಕ್ಟ್ ಮಾಡಿರಲ್ಲ, ನಾವು ಅಂದ್ಕೊಂಡೇ ಇರೋದಿಲ್ಲ. ಸೊ ಯಾವ ಟೈಮಲ್ಲಿ ಹೇಗೆ ನಾವು ರೆಡಿ ಆಗಬೇಕು, ಹೇಗೆ ನಾವು ಹೋಗಬೇಕು, ದೇವ್ರ ದರ್ಶನ ಯಾವ ಟೈಮಲ್ಲಿ ಮಾಡಬೇಕು, ಅದೆಲ್ಲ ನಮ್ಮ ಕೈಯಲ್ಲಿ ಇರೋದೇ ಇಲ್ಲ. ನಾನು ಲಾಸ್ಟ್ ಒನ್ ಇಯರಿಂದ ಅಂದ್ಕೊಂಡಿದ್ದೆ ಪಾದಯಾತ್ರೆ ಹೋಗಬೇಕು ಮಹದೇಶ್ವರ ಬೆಟ್ಟಕ್ಕೆ ಅಂತ ಹೇಳಿ ನಂದೊಂದು ಆಸೆ ಇತ್ತು. ಬಟ್ ಅದು ಒಂದು ನನಗೆ ಅಂದ್ಕೊಂಡಿದ್ದೆ, ದೇವರಲ್ಲಿ ಬೇಡ್ಕೊಂಡಿದ್ದೆ. ಸೊ ಅಂದ್ಕೊಂಡಿದ್ದು ನನಗೆ ಈ ವರ್ಷವೂ ಹೋಗೋಕ್ಕಾಗಲಿಲ್ವಲ್ಲ ಅನ್ನೋ ಒಂದು ಬೇಸರ ಅಂತೂ ಇದ್ದೇ ಇತ್ತು. ಈ ಸತಿ ಏನೋ ಗೊತ್ತಿಲ್ಲ, ದೇವರೇ ಕರೆಸ್ಕೊಂಡಿದ್ದಾರೆ ಅಂತಲೇ ಹೇಳ್ಬೋದು. ಸೊ ದೇವರೇ ಕರೆಸ್ಕೊಂಡು ದರ್ಶನ ಕೂಡ ಮಾಡಿಸ್ಕೊ ಮಾಡಿಕೊಂಡು ಬಂದ್ವಿ. ಸೊ ದರ್ಶನ ಎಲ್ಲ ಮಾಡ್ಕೊಂಡು ಬಂದಾದಮೇಲೆ ನಾನಿಲ್ಲಿ ವಾಯ್ಸ್ ಓವರ್ ಕೊಟ್ಟು ವೀಡಿಯೋನ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಸೊ ಹಾಗಾಗಿ ಯಾವ ಟೈಮಲ್ಲಿ ದೇವರು ಕರೆಸ್ಕೋಬೇಕು ಅಂತ ಇರ್ತಾರೋ ಸೊ ಆ ಟೈಮಲ್ಲಿ ನಮ್ಮನ್ನು ಕರೆಸ್ಕೊಂಡೇ ಕರೆಸ್ಕೋತಾರೆ. ಈ ವರ್ಷ ನಾವು ಹೋಗ್ತೀವಿ ಅನ್ನೋ ಪ್ಲ್ಯಾನ್ ಕೂಡ ನಮಗಿರಲಿಲ್ಲ. ಸಡನ್ನಾಗಿ ಯಜಮಾನ್ರಿಗೂ ಕೂಡ ನಾವು ಹೋಗಬೇಕು, ದರ್ಶನ ಮಾಡಬೇಕು ಅನ್ನೋ ಒಂದು ಆಸೆ ಅವ್ರಿಗಿತ್ತು. ಸೊ ಪಾದಯಾತ್ರೆ ಮಾಡಿಕೊಂಡು ಸೊ ಏನೋ ಒಂದು ಸಂಕಲ್ಪ, ಒಂದು ಮುಡಿಪು ಅಂತ ಮಾಡಿಕೊಂಡು ಹೋಗಿ ಬಂದ್ವಿ. ದರ್ಶನ ಕೂಡ ತುಂಬ ಚೆನ್ನಾಗಾಯಿತು. ಸೊ ಹಾಗಾಗಿ ಗುರುವಾರದ ದಿನ ಇಷ್ಟೆಲ್ಲ ತಯಾರಿಗಳನ್ನ ನಾನು ಮಾಡಿಕೊಂಡೆ ಹಬ್ಬದ ವಿಶೇಷವಾಗಿ. ಸೊ ಈ ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಪೂಜೆ ಎಲ್ಲ ಮಾಡಿಬಿಟ್ಟು ನಾನು ಹೊರಟಿದ್ದಂಥದ್ದು. ಸೊ ಹಾಗೆ ಸ್ನೇಹಿತರೆ, ಈ ವಿಡಿಯೋ ನನ್ನ ಶಿವರಾತ್ರಿ ಹಬ್ಬದ ಹಿಂದಿನ ದಿನದ ನನ್ನ ತಯಾರಿಗಳು ಹೇಗಿತ್ತು ಅನ್ನೋದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ. ಸೊ ಮತ್ತು ನೀವೆಲ್ಲ ಹೇಗೆ ಹಬ್ಬ ಮಾಡಿದ್ರಿ ಅನ್ನೋದನ್ನು ನೀವು ನಮ್ಮ ಜೊತೆ ಶ ಕಮೆಂಟ್ ಮಾಡಿ ತಿಳಿಸಿ. ಸೊ ನಿಜವಾಗ್ಲೂ ತುಂಬಾ ಖುಷಿ ಆಯಿತು ಈ ವರ್ಷ ನಾವು ಬೆಟ್ಟಕ್ಕೆ ಹೋಗಿ ಬಂದಿದ್ದು. ಸೊ ಬೆಟ್ಟದ ವಿಡಿಯೋ ನಿಮಗೆ ಆದಷ್ಟು ಬೇಗ ಬರುತ್ತೆ. ಹಾಗೆ ಸ್ನೇಹಿತರೆ, ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಹಾಗೆ ಹೊಸದಾಗಿ ಯಾರೆಲ್ಲ ನೋಡ್ತಾ ಇದ್ದೀರೋ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ಬಾಯ್ ಸ್ನೇಹಿತರೆ, thank you.